ಈ ಮನ್ಯಾಗ ಎಷ್ಟ್ ಕೆಲ್ಸ ಮಾಡಿದ್ರ ಕೆಲ್ಸನ ಆಗೋದಿಲ್ಲ ನಡಿ. ಒಂದ್ರಿಂದ ಒಂದ್ ಒಂದ್ರಿಂದ ಒಂದ್ ಹಂಗ ಕಸ ಹೊಡೆದ್ರಾಗ ಮುಸುರಿ, ಮುಸುರಿ ತಿಕ್ಕದಾಗ ಅಡಿಗಿ, ಬರೇ ಇದ ಆಗ್ಬಿಡ್ತತೆ. ಇಷ್ಟೋ ತಕನೆಲ್ಲ ಹೊರಗಿಂದ ಕೆಲ್ಸ ಮಾಡಿ ಬಂದೆ. ಈಗ ಅಡ್ಗಿ ಮಾಡ್ಬೇಕ. ಅಡ್ಗಿ ಮಾಡಕ್ ಇಲ್ಲಿ ಕಡ್ಡಿ ಪೆಟ್ಟಿಗೆ ಹುಡ್ಕೋಕತ್ತೀನಿ, ಕಡ್ಡಿ ಪೆಟ್ಟಿಗೆ ಸಿಗೋಲ್ತಲ್ಲ. ನನ್ ಗಂಡಗ ಎಷ್ಟ್ ದಿನ ಆತ್ ನೋಡ್ ನಾನು ಹೇಳಕತ್ತಿ. ನಿನ್ ರಾತ್ರಿ ಹೇಳಿನ ಮತ್ತೊಂದ್ ಕಡ್ಡಿ ಪೆಟ್ಟಿಗೆ ಬುರ್ಸ್ ತಗೊಂಬರ್ರಿಪ್ಪ, ಕಡ್ಡಿ ಪೆಟ್ಟಿಗೆ ಇಲ್ಲ ಮನ್ಯಾಗ ಖಾಲಿ ಆಗ್ಯಾವ ಅಂದ್ರನ ನನ್ ಗಂಡ ತಗೊಂಡ ಬಂದಲ್ಲ. ಈಗ ಅಡಿಗೆ ಹೆಂಗ್ ಮಾಡ್ಲಿ ನಾನು? ಗ್ಯಾಸ್ ಹೆಂಗ್ ಹಚ್ಚಲಿ? ಒಂದ್ ಕಡ್ಡಿ ಪೆಟ್ಟಿಗೆ ಇಲ್ಲ ನೋಡ್ ನಮ್ಮ ಮನಿ ಒಳಗ.
ಏನ್ ಬಿಸಿಲೋಪ, ರಣ ರಣ ಬಿಸಿಲು. ಏಯ್, ನಾಷ್ಟಾ ಐತಿ?
ಏನ್ರಿ ನಾಷ್ಟಾ?
ಹಾ, ನಾಷ್ಟಾ ನಾಷ್ಟಾ.
ನಾಷ್ಟಾ ಹೆಂಗ ಮಾಡ್ಲಿರ್ ನಾನ ಮನ್ಯಾಗ?
ಡಬ್ರ್ಯಾಗ?
ಡಬ್ರ್ಯಾಗಲ್ರಿ, ಕಡ್ಡಿ ಪೆಟ್ಟಿಗೆ ಖಾಲಿ ಆಗಿ ಒಂದ್ ವಾರ ಆತ್ರಿ ಮನ್ಯಾಗ. ಒಂದ್ ವಾರಲಿಂತ್ರ ಕಡ್ಡಿ ಪೆಟ್ಟಿಗೆ ತೊಗೊಂಬರ್ರಿ ಅಂತ ಹೇಳಕತ್ತಿ ನಾನು, ತಗೊಂಬಂದ್ರಿ ನೀವು?
ಇಲ್ಲ.
ಮತ್ತ ಹೆಂಗ್ ಮಾಡ್ಲಿರ್ ನಾ ಅಡಿಗೆನ? ಎಲ್ಲಾ ಕಡ್ಡಿ ಎಲ್ಲಾ ಖಾಲಿ ಆಗ್ಯಾವ್ರಿ.
ಹಂಪರ್ ಹೌದ್ ನೋಡಿ ಕ್ಯಾಶ್ ದಿನ ಔಟ್ ಹಂಪರ್.
ಕ್ಯಾಚ್ ಹಿಡಿದ್ರಿ ಏನ್ ಮಾಡ್ಲಿರ್ ನಾನ? ಮನ್ಯಾಗ ಕಡ್ಡಿ ಪೆಟ್ಟಿಗೆ ಇಲ್ಲ ಅಂತ ನನ್ನ ಟೆನ್ಷನ್ ಆಗೈತಿಲ್ಲ, ನೀವು ಕ್ಯಾಚ್ ಅಂತ. ಈಗ ಹೆಂಗ್ ನಾ ಅಡಿಗೆ ಮಾಡ್ಲಿ ಅದನ್ನ ಹೇಳ್ರಿ ನೀವು ಫಸ್ಟ್.
ಹೌದಲ್ಲ, ಅಡಿಗೆ ಮಾಡಕ ಕಡ್ಡಿ ಬಿಡಿಗೆ ಬೇಕ ಬೇಕ.
ಬೇಕ್ರಿ ಮತ್ರಿ. ನಿನ್ ರಾತ್ರಿ ಹೇಳಿ ನಾ ನಿಮಗ, ಬೆಳಗ್ಗೆ ಲಘು ತೊಗೊಂಬರ್ರಿ ಅಡಿಗೆ ಮಾಡಾಕ ಅಂತಂದ್ ಹೇಳಿ.
ಆತು, ಲಗು ಲಗು ನಾಷ್ಟಾ ಮಾಡಿ, ನಾಷ್ಟಾ ಮಾಡಿ ಹೋಗ್ಯಾನ ತೊಂಬರ್ತೇನೆ ಕಡ್ಡಿ ಬಿಡಿಗೆ ಹೋಗಿ.
ಕಡ್ಡಿ ಪೆಟ್ಟಿಗೆ ಇಲ್ದ ನಾಷ್ಟ ಹೆಂಗ್ ಮಾಡ್ಲಿ ನಾನ? ಕಡ್ಡಿ ಪೆಟ್ಟಿಗೆ ಇದು ಗ್ಯಾಸ್ ಹಚ್ಚಕ್ ಬೇಕಾ ಬೇಡ? ಹೆಂಗ್ ಮಾಡ್ಲಿ ನಾನ? ನನಗಂತ್ರು ತಲಿ ಕೆಟ್ಟ ಕೆರ ಹಿಡ್ದಂಗ ಆಗ್ಬಿಟ್ಟದ. ಹೇಳ್ರಿ ನಿಮ್ ಮ್ಯಾಲೆ ಹೇಳ್ರಿ.
ನೀ ಕುಂದಿರ್ತಿ, ಕುಂದ್ರ ಕುಂದ್ರ, ನಿನಗೂ ಅಡಿಗೆ ಮಾಡಿ ಕೆಲಸ ಮಾಡಿ ಏ, ನಿಂದಿರ್ತಿ.
ನನಗ ರಗಡ್ ಆಗ್ತೈತಿ ಇಂತ ಗಂಡನ್ ಸಂಬಂಧ, ನನಗ ಜೀವನಾನ ಬ್ಯಾಸರ ಆಗ್ಬಿಟ್ಟೈತಿ.
ಈಗ ನಾ ಚೀಲ ಹಾಕೋ
ತಲಿ ಕೆಟ್ಟ ಕಸ್ಮರ್ಗೆ ಆಗಿ.
ಅರ್ಬಿ ಸರಿ ಮಾಡ್ತೀನಿ ನಾನು.
ಎಲ್ಲಾರ
ನಿನ್ ಸಿರಿ ಎಲ್ಲ ಇವು.
ಎಲ್ಲಾ ನನ್ ಸೀರಿನ ರೀ ಇವು. ನೀನು ನಿಮ್ಗ ಏನಿಲ್ಲ ಇದ್ರೊಳಗ.
ಯಾಕೆ ಏನ್ ಮಾಡಾಕ್ತೀನಿ ನೀನು? ಯಾರು ಗೊತ್ತಾಗ ನನಗೆ.
ನಾನ್ ನೋಡ್ರಿ, ನನಗ ಸಾಕ್ ಸಾಕ ಹೋಗ್ಬಿಟ್ಟತ್ ನಿಮ್ ಜೋಡಿ ಜೀವನ ಮಾಡಿ ಮಾಡಿ. ಎಲ್ಲದಕ್ಕೂ ಹೇಳದ ಹೇಳದ ಎಲ್ಲಾ. ನನಗ ಒಬ್ಬಾಕಿಗೆ ಏನ್ರಿ ಜವಾಬ್ದಾರಿ? ನಿಮ್ಗೇನ್ ಜವಾಬ್ದಾರಿ ಇಲ್ಲ ನನ್ ಮನಿದ? ಅದಕ್ಕ ನಾ ಹೊಕ್ಕೇನ್ರಿ.
ಅಲ್ಲ, ಏನ್ ಹೊಂಟೆ ಬಿಡ್ತಿ ಒಂದು ಸಣ್ಣ ಕಡ್ಡಿ ಬಿಡ್ತಿ ಸಂಬಂಧ?
ಸಣ್ಣ ಕಡ್ಡಿ ಪೆಟ್ಟಿಗೆಲಿಂತ್ರ ನಮ್ಮ ಮನಿ ಜೀವನ ಚಲೋ ಆಕತ್ರಿ. ಅದ ಇಲ್ಲ ಅಂದ್ರ ಮನಿ ಕೆಡ್ತೈತ್ರಿ. ನಾ ಹೊಕ್ಕೇನ್ರಿ.
ನನ್ನ ಮಾತು ಕೇಳಪ್ಪ, ಹೋಗ್ಬೇಡ, ಬಿಡ ಚೀಲ ಬಿಡದನೆ.
ಬಿಡ್ರಿ ಬಿಡ್ರಿ, ನೀವ್ ಬಿಡ್ರಿ ಚೀಲಾನ. ಏನ್ ನಿಮ್ ಮಾತ್ ಕೇಳ್ಬೇಕ್ರಿ? ನಿಮ್ ಮಾತ್ ಕೇಳ್ ಕೇಳ್ ನನಗೂ ರಗಡಗೈತ್ರಿ. ದಿನಾ ಮೂರ್ ಹೊತ್ತು ನಿಮಗ ಕೂಳ್ ಮಾಡಿ ಹಾಕ್ತಿದ್ದೆ, ರಾತ್ರಿ ಮಧ್ಯಾಹ್ನ ಬೆಳಿಗ್ಗೆ ಎಲ್ಲಾನ ರೀ. ಇನ್ ನೀವ್ ನಿಮ್ದು ನೀವ್ ಮಾಡ್ಕೊಂಡ್ ತಿನ್ರಿ, ಗೊತ್ತಾಗತ್ ನಿಮಗ ನಾಲ್ಕ್ ದಿನ ಹೆಂಡ್ತಿ ಮನ್ಯಾಗಿಲ್ಲ ಅಂದ್ರ.
ನನ್ನ ಮಾತು ಕೇಳಿ, ಬೇಡ, ಹೋಗ್ಬೇಡ.
ಏನ್ ನಿಮ್ ಮಾತ್ ಕೇಳಂಗಿಲ್ರಿ, ಸುಮ್ ಕುಂದ್ರಿ. ನಾ ಕೇಳಂಗಿಲ್ರಿ ನಿಮ್ ಮಾತ.
ನಾ ತೊಂಬರ್ತೇನೆ, ನಿನಗೆ ಏನ್ ಬೇಕೆಲ್ಲ ತೊಂಬರ್ತೇನೆ ನಾನೇ.
ಸುಮ್ ಕುಂದ್ರಿ, ಸುಮ್ ಕುಂದ್ರಿ.
ನನ್ನ ಮಾತು ಕೇಳಿ ಹೋಗ್ಬೇಡ ಅಂದ್ರೆ ಕೇಳೆ. ಖಾಲಿ ಇದು, ಖಾಲಿ ಇದು, ಖಾಲಿ.
ಯಾಕೋ ದೋಸ್ತ, ಏನಾಗೈತ್ ನಿಂಗೆ? ಹಿಂಗ್ಯಾಕ್ ಕುಂತಿ?
ಏನ್ ಕೇಳ್ತೀವೋ ಏನ್ ಕೇಳ್ತಿ ನನ್ನ ಪರಿಸ್ಥಿತಿ.
ನೀ ಎಲ್ಲದಕ್ಕೂ ಜಗಳ ಮಾಡ್ತೀಪ. ರೇಷನ್ ತೊಂಬರಕ್ಕೂ ಜಗಳ ಮಾಡ್ತಿ, ತರಕಾರಿ ತೊಂಬರಕ್ಕೂ ಜಗಳ ಮಾಡ್ತಿ, ನಾಲ್ಕ್ ನಾಲ್ಕು ದಿನಕ್ಕೊಮ್ಮೆ ಜಗಳನ ಮಾಡ್ತೀನಿ. ನಿನ್ನಂತವ್ ಎದಕ್ ಬೇಕ್ಲೇಪ ಮದ್ವಿ?
ಅಲ್ಲ ಬಾಡ್ಯಾನಿಕೆ, ನೀನು ಮದ್ವಿ ಮಾಡ್ಕೊಂಡ್ ನಿನಗ್ ಗೊತ್ತಾಗತ್ತಲ್ಲ ಜೀವನ ಏನಂತ ಹೇಳಿ ನಿನಗ.
ಹೇ, ನಾನ್ ನಿನ್ನಂಗ್ ಮಾಡಂಗಿಲ್ಲಪ್ಪ, ನಿನ್ನಂಗ್ ಮಾಡಂಗಿಲ್ಲ.
ನೋಡುದು ಗೊತ್ತಾಗತ್ತೆ ತಗೋ, ಮದುವೆರ ಮಾಡ್ಕೊಂಡೇನ ನನ್ನಂಗ ಮಾಡ್ತೀವೋ ಹೆಂಗ್ ಮಾಡ್ತಿ?
ಅದೆಲ್ಲ ಓದಿ ಬಿಡ, ಈ ನಾಷ್ಟ ಮಾಡಿಲ್ಲ?
ಇಲ್ಲ, ನಾಷ್ಟ ಮಾಡಿಲ್ಲ. ಆಕೆ ನಾಷ್ಟ ಮಾಡಾಕತ್ತಿಲ್ಲ, ಅಷ್ಟಕ್ಕ ನಮ್ದು ಜಗಳ ಚಾಲು ಆತ.
ಅಯ್ಯೋ,
ಜಗಳ ಚಾಲು ಆಗಿ ಬ್ಯಾಗ್ ತಗೊಂಡು ಹೋಗೇ ಬಿಟ್ಲೆ. ನಿನಗೆ ಬರ್ತದ ನಾಷ್ಟ ಮಾಡಾಕ?
ನನಗೆಲ್ಲ ಬರ್ಬೇಕ್ಲಿಪ್ಪ, ಬರಂಗಿಲ್ಲ ನಂಗೆ.
ಬರಂಗಿಲ್ಲ. ಮತ್ ನಿಮ್ಮ ಮನ್ಯಾಗ ಏನಾರ ಉಳ್ದೈತ ಸ್ವಲ್ಪ?
ನಮ್ಮವ್ವ ಚಪ್ಪಲ್ ತಗೊಂಡಿತಾಳ ಹೋಗ್ಬರಂತೋನ ನಾಷ್ಟ ಅಂತ.
ಅದಕ್ಕ ಮನ್ಯಾಗ ಹಿಂತಿ ಜುಡಿ ಜಗಳ ಮಾಡ್ಬ್ಯಾಡ್ದೆ ನೋಡು. ಹಾಕೊಳಕ್ ಅರ್ಬಿ ಇಲ್ಲ, ಮಾಡಾಕ ಊಟ ಇಲ್ಲ, ಏನಪ್ಪಾ ಜೀವನ ನಮ್ದು.
ದೋಸ್ತೆ ತಗೋಲಿ.
ಏನ ಗೋಡಂಬಿ?
ಹಾ ತಗೋ. ನಿನ್ ಹೆಂಡತಿ ಜಗಳ ಮಾಡಿ ಹೋಗಿ 4 ದಿನ ಆಗಿರ್ಬೋದಲ್ಲ?
4 ದಿನ ಆಗಿಲ್ಲ ಓ ಮರಯ, ಬರೀ ಒಂದ್ ದಿನ ಆಗೈತಿ.
ಹಾ, ಒಂದ್ ದಿನ ಆಗೈತೇನೆ?
ಹಾ
ತಗೋ, ದಿನಕ್ಕೆ ಒಂದೊಂದ್ ತಿನ್ನವು ಗೋಡಂಬಿ.
ದೋಸ್ತ, ನೀನಲ್ಲಿ ಎಲ್ಲ ಜೀವದ ಗೆಳೆಯ ನೀನಲ್ಲಿ.
ಇರ್ಲಿ ಇರ್ಲಿ, ತಿನ್ನ.
ನೀನು ತಗೊಂಡ
ಏ ಬ್ಯಾಡಪ್ಪ ನಂಗೆ, ನಂಗೆ ಬ್ಯಾಡ, ಬ್ಯಾಡ್ಲಿಪ್ಪ ನಂಗೆ, ತಿನ್.
ದೋಸ್ತ. ಮತ್ತೆ ನೋಡಿ
ಹಾ ಚಲೋ ಅದ.
ಬಾರ್ ದೋಸ್ತೆ, ಮತ್ ಗೋಡಂಬಿ.
ತೋರ ದೋಸ್ತ ಗೋಡಂಬಿ ತಿನ್ನ. ಹಾ ತಗೋ. ನೀನ್ ಹೆಂಡತಿ ಜಗಳ ಮಾಡಿ 4 ದಿನ ಆಗಿರ್ಬೋದಲ್ಲ?
4 ದಿನ ನೋಡಪ್ಪ. ತಗೋ ನೀನು ತಗೋ, ಒಂದ್ ತಗೋರು, ಒಂದ್ ತಗೋಬೇಕಿಲ್ಲ.
ಏ ನಾ ಬ್ಯಾಡಪ್ಪ, ನಾ ತಿನ್ನಂಗಿಲ್ಲ. ಏ ಬ್ಯಾಡಪ್ಪ ನಂಗೆ, ನನಗೆ ಬ್ಯಾಡಪ್ಪ, ಬ್ಯಾಡಪ್ಪ ನಂಗೆ, ನಾ ತಿನ್ನಂಗಿಲ್ಲ. ಚಲೋ ಅದ ಇಲ್ಲ?
ಏ ಏನು ದೋಸ್ತ, ಭಾರಿ ಅದಾವ, ಒಂದ್ ತಗೋಬೇಕಿಲ್ಲ.
ಆಯ್ತು ದೋಸ್ತ. ಏ ಬ್ಯಾಡಪ್ಪ, ನಾ ಹೋಗ್ಬರ್ತೇನೆ ತೋ ದೋಸ್ತ.
ಹೋಗ್ಬರ್ತಿ
ಹಾ.
ನೋಡೆ. ದೋಸ್ತ ಅಂದ್ರೆ ಹಿಂಗಿರ್ಬೇಕ. ದಿನ ತಗೊಂಬರ್ತಾನ ಗೋಡಂಬಿ ಇವ.
ಶಪ್ಪ, ಏನು ಬಿಸಿಲು ಐತವ ಇವ, ಬಿಸಿಲು ಅಂಕರ ಜಗ್ಗ ಐತಿ.
ಬಂದಲ್ಪ ಆಕಿ. ಏನ ಬಂದಿ ನೀನೆ?
ಬಂದೆರಿಪ್ಪ, ನೀವ್ ಬಿಟ್ಟು ಇರಕ ಆಲಿಲ್ರಿ. ಸುಮ್ನ ನಾ ಜಗಳ ಮಾಡಿ ಹೋಗ್ಬಾರ್ದಾಗಿತ್ರಿಪ್ಪ, ಹೋಗ್ಬಿಟ್ಟೆ ನಾನು. ನಾ ಹೋದ್ಮೇಲೆ ಊಟ ಅದ ಹೆಂಗ್ ಮಾಡಿದ್ರಿ? ನಿಮಗ್ ನೋಡಿದ್ರ ಅಡಿಗೆ ಮಾಡ್ಕೊಳಕ್ ಬರಂಗಿಲ್ಲ ಏನಿಲ್ರಿ.
ಅಡಿಗೆ ನಾ ಯಾಕೆ ಮಾಡ್ಲಿ? ಅಡಿಗೆ ಮಾಡಾಕ ನನಗ ಬರಂಗನೂ ಇಲ್ಲ, ನಾ ಅಡಿಗೆ ಮಾಡಿನೂ ಇಲ್ಲ.
ಅಲ್ರಿ, ಮತ್ತ ನಾನ್ ಜಗಳ ಮಾಡಿ ನಿಮ್ಮನ್ ಬಿಟ್ಟು ಹೋದ್ಮೇಲೆ ಮತ್ ಹೆಂಗ್ ಮಾಡ್ಕೊಂತೀರಿ ನೀವು ಊಟಕ್ಕ ಅದೆಲ್ಲ?
ನೀ ಬಿಟ್ಟು ಹೋದ ಮ್ಯಾಗೈತಲ್ಲ ನಮ್ ದೋಸ್ತ ಕುಚುಕು ನನ್ನ ಸಂಬಂಧವ ದಿನ ತಂಬರ್ತಾನ ಗೋಡಂಬಿ.
ಹ್ಮ್, ಗೋಡಂಬಿ ರೀ
ಹಾ, ಗೋಡಂಬಿ ತಿಂದ ಮನುಷ್ಯ ಮತ್ತೆ ಹೆಂಗಿರ್ತಾನ, ಹೆಂಗದ ನಾನು ಮತ್ತೆ?
ಮಸ್ತ್ ಅದಿರ್ ಬಿಡ್ರಿ. ನಾನ ದಿನ ಅಲ್ಲಿ ಊಟ ಮಾಡಮ್ ನೆನಸ್ಕೊಂತ ಊಟ ಮಾಡ್ತಿದ್ದೆ. ನನ್ ಗಂಡಗ ಅಲ್ಲಿ ಬಿಟ್ ಬಂದ್ಬಿಟ್ಟೆ ನಾನು. ಅವ್ರಿಗೆ ನೋಡಿ ಅಡಿಗೆ ಮಾಡ್ಕೊಳಕ್ ಬರಂಗಿಲ್ಲ, ಏನ್ ತಿಂದ್ರು ಏನ್ ಇಲ್ಲ ಅಂತ ಹೇಳಿ.
ಹಾ, ಅದ್ರ ಬಗ್ಗೆ ನೀನ್ ಚಿಂತೆ ಮಾಡ್ಬೇಡ. ನಾನು ನಿನಗೆ ನೆನ್ಸ್ಕೊಂತಾನ ತಿಂದ ಗೋಡಂಬಿ. ಹೆಂಗ ಮತ್ತೆ ಅತ್ತಿ ಯಾರ ಮಾವಾರ ಹೆಂಗ ಆರಾಮದಾರ?
ಎಲ್ಲಾರು ಆರಾಮದಾರ ನೋಡ್ರಿ ಮನ್ಯಾಗ.
ನಾನು ಮತ್ತೆ ಆರಾಮದ ನೋಡ. ನೀ ಹೋದ್ನ ನೀ ಅನ್ಕೊಂಡಿರ್ಬೋದ.
ಬಾ ದೋಸ್ತ ಬಾ.
ಹಾ, ಬಂದೆ ದೋಸ್ತ. ಓ ಗೋಡಂಬಿ ತಿನ್.
ನೋಡ್, ಎದಕ್ಕಂತ ದೋಸ್ತಿ ನಮ್ಮ ಕುಚ್ಚುಕು ಇವ ನನ್ ಸಂಬಂಧ ದಿನ ತಂಬ ಗೋಡಂಬಿ ಇವ.
ವೈನ್ಯರ್ ಬಂದಾರಲ್ಲ.
ನನ್ ಸಂಬಂಧ ಒಂದ್ ದಿನ ಬಿಡಂಗಿಲ್ಲ, ದಿನ ತಂಬರ್ದ ಗೋಡಂಬಿ.
ಹೌದಲ್ರಿ.
ಇಲ್ಲಿ.
ಏನ್ರಿ, ಎಲ್ಲಿಂತ್ರ ತುಂಬರಾತಿರ ಅವ್ನ ಗೋಡಂಬಿ?
ಆ ಬಾಜು ಮುದುಕಿರಿ, ಆ ಎಲ್ಲಾ ಇಲ್ಲಿ ಜೊಲ್ಲ ಸೋರ್ಸಾರಲ್ರಿ ಪಾ, ಆಕಿನ ಬಾಯಾಗ ಹಲ್ಲಿಲ್ಲ.
ಹೌದ್ರಿ.
ಆಕಿ ಒಂದಿನ ಸಿಪಿ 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 ನನ್ ಕೈಯಾಗ ಕೊಟ್ಟಿದ್ಲ ಆಕಿ. ಚಲ್ಲುಪ್ಪ ಅಂತ ಹೇಳಿ. ಅದೇನ್ ಚಲ್ಲುದ ಅಂತ ಹೇಳಿ ಇವ್ನ್ ಕೊಡಂತಿದ್ದಾರ ನಾ.
ಅಯ್ಯಯ್ಯೋ, ಬಾಜು ಮನೆ ಮುದುಕಿವ.
ಹಾ, ಮತ್ ನೀವು ಜಗಳ ಮಾಡಿ ಹೋಗಿದ್ರಿ ಅವ್ನ್ ಕೂಡ.